Hello friends, welcome back to my channel. Friends, last ವೀಡಿಯೋದಲ್ಲಿ ಹೇಳಿದ್ದೆ ನಾನು ಇಕೋ ಬೀಚ್ಗೆ ಹೋಗಿದ್ವಿ ಅಂತ. ಸೊ ಇದು ಹೊನ್ನಾವರದ್ದು ಪಾರ್ಟ್ 2 ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಇವಾಗ ಇಕೋ ಬೀಚ್ಗೆ ಹೋಗ್ತಾ ಇದ್ದೀವಿ. ಸಂಜೆ ಟೈಮು ಚೆನ್ನಾಗಿರುತ್ತೆ ಅಲ್ವಾ? ಸೊ ನಾನು ಅಲ್ಲಿ ಹೆಂಗಿದೆ ಏನು ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಮಂಗಳೂರು ಸೈಡಲ್ಲಿ ನಿಮಗೆ ಇದಿದೆಯಲ್ಲ, ಏನದು ಬೀಚು, <laughs> ಯಾ ತಣ್ಣೀರ್ಬಾವಿ ಬೀಚ್ ಇದೆಯಲ್ಲ, ಆಲ್ಮೋಸ್ಟ್ ಅದೇ ಥರ ಇದೆ ನಿಮಗೆ ನೋಡೋದಕ್ಕೆ. ಬಟ್ ಇಲ್ಲೊಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ವ್ಯೂ ಪಾಯಿಂಟ್ ಥರ ಎಲ್ಲ ಮಾಡಿದ್ದಾರೆ ಇಲ್ಲಿ. ಆಮೇಲೆ ಒಂದಷ್ಟು ಇದೆಲ್ಲ ಇದೆ, ನೋಡ್ಬೋದು. I love Eco Beach Honnavar ಅಂತ ಇದೆ. ಸೊ ಚೆನ್ನಾಗಿದೆ ಹೊನ್ನಾವರದಲ್ಲಿರುವಂಥ ಈ ಬೀಚ್ ಕೂಡ ಚೆನ್ನಾಗಿತ್ತು. ನಾವು ಹೋಗಿದ್ವಿ, ಸುಮಾರಷ್ಟು ಜನ ಇದ್ದರು. ಆ್ಯಂಡ್ ಸೊ ಯಾರಾದರೂ ಪಾರ್ಟ್ 1 ವ್ಲಾಗ್ ನೋಡಿಲ್ಲ ಅಂತಂದರೆ ನೋಡಿ, ನಾನು ಲಿಂಕ್ ಹಾಕಿರ್ತೀನಿ, ನೋಡಿ, ನಿಮ್ಗೆ ಇಷ್ಟ ಆಗತ್ತೆ. ಆ್ಯಂಡ್ ಪಾಪು ಅಂತೂ ಬೀಚ್ ನೋಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ಸೊ ಏನಿದ್ದು ಇಷ್ಟೊಂದು ಸೌಂಡ್, ಇಷ್ಟೊಂದು ಜನ ಇದ್ದಾರೆ. ಆ್ಯಂಡ್ ಅಲ್ಲಿ ಎದುರುಗಡೆ ಅಂತೂ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಇದ್ದರು, ಸುಮಾರಷ್ಟು ಜನ ಆಟ ಆಡಿಕೊಂಡು. ಸೊ ಅವರನ್ನೇ ನೋಡ್ತಾ ಇದ್ಲು ಅವಳಂತೂ. ಸೊ ಇಲ್ಲಿ ನೋಡ್ಬೋದು, ಇವಾಗ ಸನ್ಸೆಟ್ ಎಲ್ಲ ಫುಲ್ ಆಗಿತ್ತು ನಾವು ಹೋಗೋ ಅಷ್ಟರಲ್ಲೇ. ಬಟ್ ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತು ಒಂದು ಸ್ವಲ್ಪ ಹೊತ್ತು ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ನಾವು ವಾಪಸ್ ಹೊರಟಿದ್ದು. ಸೊ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ಸೊ ಪಾರ್ಟ್ 2 ಅನ್ನು ಶೇರ್ ಮಾಡ್ತೀನಿ ಅಂತ. ಸೊ ಇವಾಗ ಬೀಚಿಂದೆಲ್ಲ ಬಂದು ಫ್ರೆಶ್ ಅಪ್ ಆಗಿ, ಸೊ ಇವಾಗಿನ ಫುಡ್ ಆರ್ಡರ್ ಮಾಡಬೇಕು. ಸೊ ಈ ಹೋಟೆಲಿದ್ದು ಫುಡ್ ಅಲ್ಲೇ ಕೆಳಗಡೆ ರೆಸ್ಟೋರೆಂಟಿಂದ ನಮಗೆ ರೂಮ್ಗೆ ತಂದು ಕೊಡ್ತಾರೆ. ಸೊ ನಾವು ಹಾಗೇ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಆರ್ಡರ್ ಮಾಡಿದ್ದೀವಿ. ಸೊ ಚೆನ್ನಾಗಿತ್ತು ಫುಡ್ ಅಂತೂ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ. ವೆಜ್, ನಾವು ವೆಜಿಟೇರಿಯನ್ ಏನು ಆಪ್ಷನ್ಸ್ ನಾವೇನು ಆರ್ಡರ್ ಮಾಡಿದ್ವಿ. ಸೊ ಅದಂತೂ ಅಷ್ಟು ನಾವು ಆರ್ಡರ್ ಮಾಡಿದಷ್ಟು ಚೆನ್ನಾಗೇ ಮಾಡಿದರು ಆ್ಯಂಡ್ ಚೆನ್ನಾಗಿತ್ತು ಟೇಸ್ಟ್ ವೈಸು. ಸೊ ರೋಟಿ ಕರಿ, ಆಮೇಲೆ ಫ್ರೈಡ್ ರೈಸು ಅದೆಲ್ಲ ಆರ್ಡರ್ ಮಾಡಿದ್ವಿ. ಪನ್ನೀರ್ ಟಿಕ್ಕಾ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿತ್ತು ಅಂತಲೇ ಹೇಳ್ಬೋದು, ಎಲ್ಲನೂ ಚೆನ್ನಾಗಿತ್ತು. ಸೊ ನನ್ನ ಹಸ್ಬೆಂಡ್ ಇಲ್ಲಿ ಊಟ ಮಾಡ್ತಾ ಇದ್ದಾರೆ, ಪಾಪು ಮತ್ತು ನಾನು ಪಾಪುನ ನೋಡ್ಕೊತಾ ಇದ್ದೀನಿ. ಸೊ ಅವಳಿಗೆ ಆಲ್ರೆಡಿ ಎಲ್ಲ ಊಟ ಎಲ್ಲ ಮಾಡಿಸಾಗಿತ್ತು. ಸೊ ಈಗ ನಾನು ಊಟ ಮಾಡಬೇಕಿನ್ನ. ಸೊ ನನ್ನ ಪಾಪುನ ನೋಡ್ಕೊತಾ ಇದ್ದೆ. ಸೊ ಬೇಕಿದ್ರೆ ನೀವು ಕೆಳಗಡೆ ಹೋಗಿ ರೆಸ್ಟೋರೆಂಟಲ್ಲೇ ಊಟ ಮಾಡಿಬಿಟ್ಟು ಬರ್ಬೋದು. ಬಟ್ ನಾವು ರೂಮ್ಗೆ ಆರ್ಡರ್ ಮಾಡಿದ್ವಿ. ಸೊ ಅವರು ತಂದು ಕೊಡ್ತಾರೆ. ಆ್ಯಂಡ್ ಪಾಪುನ ಎತ್ಕೊಂಡು ಮತ್ತೆ ಹೋಗೋದು ಬೇಡ, ನಮಗೂ ಸುಸ್ತಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಇಲ್ಲೇ ಊಟ ಮಾಡ್ತಾಯಿದ್ದೀವಿ ರೂಮಲ್ಲೇ. ಸೂಪರ್ ಟೇಸ್ಟಿಯಾಗಿತ್ತು. ಬಟ್ ನಾನು ತಿನ್ನುವಾಗ ಸ್ವಲ್ಪ ತಣ್ಣಗಾಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಅದು ರೋಟಿ ಸ್ವಲ್ಪ ಮೆತ್ತ ಮೆತ್ತಗೆ ಅನ್ನಿಸ್ತಾ ಇತ್ತು. ಅದು ಬಿಟ್ಟು ಟೇಸ್ಟ್ ವೈಸು ಚೆನ್ನಾಗಿತ್ತು.
ಸೊ ಫ್ರೆಂಡ್ಸ್, ಇವಾಗ ರೂಮ್ ಟೂರ್ ಮಾಡೋಣ ಅಂತ ಹೊರಟಿದ್ದೀನಿ. ಸೊ ಫಸ್ಟ್ ಎಂಟ್ರಿ ಆಗಿದ ತಕ್ಷಣ ಈ ಥರ ಕಾಣಿಸುತ್ತೆ. ಆ್ಯಂಡ್ ಈ ಕಡೆ ಬಂದರೆ, ಸೊ ಇದು ಮೇನ್ ಡೋರು ಎಂಟ್ರೆನ್ಸ್ ಇದು. ಸೊ ಇಲ್ಲಿ ಒಂದು ವಾರ್ಡ್ರೋಬ್ ಥರ ಕೊಟ್ಟಿದ್ದಾರೆ. ಸೊ ಈ ಥರ ಇದೆ. ನೀವೇನಾದರೂ ಥಿಂಗ್ಸ್ ಎಲ್ಲ ನಿಮ್ಮ ಬಟ್ಟೆಗಳೆಲ್ಲ ಜೋಡಿಸ್ಕೊಬೋದು ಇಲ್ಲಿ. ಆ್ಯಂಡ್ ಇಲ್ಲಿ ಒಂದು ಈ ಥರ ಕ್ಯಾಬಿನ್ ಕೊಟ್ಟಿದ್ದಾರೆ, ಸೊ that ನೀವು ಲಗೇಜ್ ಆ ಥರ ಎಲ್ಲ ಇಟ್ಕೊಬೋದು. ನಾವಿಲ್ಲಿ ಬ್ಯಾಗ್ ಆಲ್ರೆಡಿ ಇಟ್ಟಿದ್ದೀವಿ. ಆ್ಯಂಡ್ ಈ ಕಡೆ ರೈಟ್ ಸೈಡಲ್ಲಿ ವಾಶ್ರೂಮ್ ಇದೆ. ಸೊ ವಾಶ್ರೂಮ್ ಅಷ್ಟೇ ತುಂಬ ಕ್ಲೀನಾಗಿ ತುಂಬ ಚೆನ್ನಾಗಿದೆ. ಸೊ ದೊಡ್ಡದಾಗಿ ಒಂದು ಮಿರರ್ ಇದೆ ಆ್ಯಂಡ್ ಚೆನ್ನಾಗಿದೆ. ಸೊ ವಾಶ್ರೂಮ್ ತುಂಬ ಚೆನ್ನಾಗಿದೆ, ನೀಟಾಗಿದೆ. ಸೊ ಇದು ಬಂದು ವಾಶ್ರೂಮ್. ಆ್ಯಂಡ್ ನೆಕ್ಸ್ಟ್ ಸೊ ಇಲ್ಲಿಂದ ಹಿಂಗೆ ಹೋದರೆ ಬಂದುಬಿಟ್ಟು ಇಲ್ಲಿ ಫಸ್ಟು ಒಂದು ಬೆಡ್ ಇದೆ ನೋಡ್ಬೋದು. ಸೊ ದೊಡ್ಡದಾಗೇ ಇದೆ. ಪಾಪು ಮಲ್ಕೊಂಡಿದ್ದಾಳೆ ಅಲ್ಲಿ. ಸೊ ಅವಳು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಆ್ಯಂಡ್ ಆದರೂ ನಿಮಗೆ ಇಲ್ಲಿಂದ TV ಹಾಕಿದ್ದಾರೆ. ಸೊ TV ನೋಡ್ಕೊಬೋದು ನೀವು, ಚೆನ್ನಾಗಿದೆ. ಆ್ಯಂಡ್ ಈ ಕಡೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಥರ ಅಂತಲೇ ಹೇಳ್ಬೋದು. ಸೊ ಈ ಥರ ಇದೆ. ಇಲ್ಲೆಲ್ಲ ನನ್ನದಷ್ಟು ಥಿಂಗ್ಸ್ ಇಟ್ಬಿಟ್ಟಿದ್ದೀನಿ. ಆ್ಯಂಡ್ ಈ ಥರ ಇದೆ, ದೊಡ್ಡ ಮಿರರ್ ಇದೆ. ಆ್ಯಂಡ್ ಈ ಥರ ಕಾಣಿಸುತ್ತೆ ನೋಡಿ. ನಾನು ಫುಲ್ ಹಿಂಗೆ ತೋರಿಸ್ದೆ, ಅವಳು ಎದ್ಬಿಟ್ಲು ನೋಡಿ. ಫ್ಯಾನ್ ಆಫ್ ಮಾಡಿಬಿಟ್ಟೆ ನಾನು. ಚಿನ್ನು ಹೋಗ್ಬೇಡಾತ. ಸೊ ಯಾ, ಆ್ಯಂಡ್ ಈ ಕಡೆ ಒಂದು ಲ್ಯಾಂಪ್ ಥರ ಹಾಕ್ಬಿಟ್ಟು ಅಲ್ಲಿ ಒಂದು ಕಾಲ್ ಮಾಡೋದಕ್ಕೆಲ್ಲ ನಿಮಗೆ ಇದಿದೆ, ಅದೆಲ್ಲನೂ ಇದೆ. ಇಲ್ಲೂ ಅಷ್ಟೇ ಒಂದು ಚಿಕ್ಕದಾಗಿ ಒಂದು ಟೇಬಲ್ ಥರ ಇದೆ, ಡ್ರಾಯರ್ ಕೂಡ ಇದೆ. ಇಲ್ಲಿ ಬಂದು ಇಲ್ಲಿ ನೀವು ಫುಡ್ ಏನಾದರೂ ಆರ್ಡರ್ ಮಾಡ್ತಿದ್ರೆ ಸೊ ಅದು ಮೆನ್ಯೂ ಕಾರ್ಡ್ ಕೂಡ ಇಟ್ಟಿದ್ದಾರೆ. ಆ್ಯಂಡ್ ಹಾಗೆಯೇ ಹೀಗೆ ಬಂದಾಗ ನಿಮ್ಗೆ ಇಲ್ಲೊಂದು ಟೇಬಲ್, ಸೆಂಟರ್ ಟೇಬಲ್ ಥರ ಇಟ್ಬಿಟ್ಟು ಕುತ್ಕೊಂಡು ನೀವು ಮಾತಾಡಿಕೊಂಡು ಕಾಫಿ ಕುಡಿಬೋದು, ಆ ಥರ ಒಂದಿದೆ. ಆ್ಯಂಡ್ ಇಲ್ಲಿ ದೊಡ್ಡದೊಂದು ಕರ್ಟನ್ ಹಾಕಿದ್ದಾರೆ. ಸೊ ತೆಗೆದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ವ್ಯೂ ತುಂಬ ಚೆನ್ನಾಗಿದೆ. ಸಂಜೆ ಹೊತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಗಾಳಿ ಬರುತ್ತೆ. ಸೊ ವ್ಯೂ ಈ ಥರ ಇದೆ, ಚೆನ್ನಾಗಿದೆ ಅಲ್ವಾ? ಸೊ ಫುಲ್ ರೂಮ್ ಈ ಥರ ಕಾಣಿಸುತ್ತೆ ನೋಡಿ, ಈ ಥರ ಇದೆ, ಸ್ಪೇಷಿಯಸ್ ಆಗಿದೆ, ತುಂಬಾ ಚೆನ್ನಾಗಿದೆ. ಹುಡುಗಿ ನಿದ್ದೆಯಿಂದ ಎದ್ದು ಇವಳು ಏನು ಮಾಡ್ತಿದ್ದಾಳೆ ಅಂತ ನೋಡ್ತಾ ಇದ್ದಾಳೆ ನೋಡಿ, ಈ ಥರ ಕಾಣಿಸುತ್ತೆ.
ಸೊ ಬ್ರೇಕ್ಫಾಸ್ಟ್ ಕೂಡ ಹಾಗೇನೆ ಆರ್ಡರ್ ಮಾಡಿದ್ವಿ. ಸೊ ಅದು ಕೂಡ ಬಂತು. ಇಡ್ಲಿ ವಡ ದೋಸೆ ಎಲ್ಲ ಆರ್ಡರ್ ಮಾಡಿದ್ವಿ. ಸೊ ಇಡ್ಲಿ ವಡ ಎಲ್ಲ ಬಂದಿದೆ, ಇನ್ನು ತಿನ್ನಬೇಕು. ಸೊ ಚೆನ್ನಾಗಿತ್ತು ಫುಡ್ ಅಂತೂ, ನೋಡುವಾಗ ಇವಾಗಲೂ ಅಷ್ಟೇ ಸಖತ್ತಾಗಿತ್ತು ಅಂತ ಅನಿಸ್ತಾ ಇದೆ.
ಆ್ಯಂಡ್ ಸೊ ನಾವು ರೆಡಿ ಆಗಾಯಿತು. ಸೊ ಇವತ್ತು ಚೆಕ್ಔಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಥರ ರೆಡಿ ಆಗಿದ್ದೀನಿ. ಪಾಪುನ ರೆಡಿ ಮಾಡಬೇಕು. ನನ್ನ ಹಸ್ಬೆಂಡ್ ಆಲ್ರೆಡಿ ರೆಡಿ ಆಗಿದ್ದಾರೆ. ಸೊ ಅವಳು ಹೇಳಿ ಅಂತ ಕಾಯ್ತಾ ಇದ್ವಿ. ಸೊ ಇನ್ನು ಅವಳನ್ನು ರೆಡಿ ಮಾಡಿಬಿಟ್ಟು ಚೆಕ್ಔಟ್ ಮಾಡಬೇಕು. ಸೊ ಆಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಪಾಪುನ ಕೂಡ ರೆಡಿ ಮಾಡಾಯಿತು. ಸಿಂಪಲಾಗಿ ಒಂದು ಟೀ ಶರ್ಟು ಶಾರ್ಟ್ಸ್ ಹಾಕಿದ್ದೀನಿ ಅವಳಿಗೆ. ಆಮೇಲೆ ಒಂದು ಜುಟ್ಟು ಹಾಕ್ಬಿಟ್ಟಿದ್ದೀನಿ. ಸೊ ಕ್ಲಿಪ್ ಎಲ್ಲ ಬೇಡ ಅಂತಂದ್ಬಿಟ್ಟು ಜುಟ್ಟು ಹಾಕಿದ್ದೀನಿ, ಸ್ವಲ್ಪ ಚೇಂಜ್ ಇರಲಿ ಅಂತ ಅಷ್ಟೇ. ಆ್ಯಂಡ್
ಸೊ ಅಪ್ಪ ಮಗಳು ನೋಡಿ ಫುಲ್ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ಇನ್ನು ಹೊರಡೋದೊಂದೇ ಬಾಕಿ.
ಸೊ ಹಾಗೇನೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ಪಾಪದ ಒಂದು ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ. ಅವಳು ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ಲು ಅಲ್ವಾ, ಅವಳಿಗೆ ಒಂದು ಸ್ವಲ್ಪ ಖುಷಿಯಾಗಿ ಆಟ ಆಡ್ಕೊಂಡಿದ್ಲು. ಸೊ ಹಂಗಾಗಿ ಒಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಆಮೇಲೆ ಇವಾಗ ಚೆಕ್ಔಟ್ ಮಾಡ್ಕೊಬೇಕು. ಫ್ರೆಂಡ್ಸ್, ಇವಾಗ ಚೆಕ್ಔಟ್ ಎಲ್ಲ ಮಾಡಿ ಇವಾಗ ನಾವು ಮುರುಡೇಶ್ವರ ಹತ್ರ ಬರ್ತಾ ಇದ್ದೀವಿ. ಸೊ ಮುರುಡೇಶ್ವರಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮುರುಡೇಶ್ವರಕ್ಕೆ ನಾವು ಹೋಗಿದ್ದೀವಿ, ಬಟ್ ಈ ಸತಿ ಒಂದ್ಸರಿ ಹೋಗೋಣ, ತುಂಬ ಟೈಮ್ ಆಗಿತ್ತು, ಲಾಂಗ್ ಬ್ಯಾಕ್ ಹೋಗಿದ್ದು ಅಲ್ವಾ, ಹೋಗೋಣ ಅಂತ ಹೊರಟಿದ್ದೀವಿ. ಸೊ ನೋಡಬೇಕು ಹೆಂಗಿರುತ್ತೆ. ವೀಕೆಂಡ್ ನಾವು ಹೋಗಿದ್ದು ಅಲ್ವಾ, ಸೊ ತುಂಬ ಕ್ರೌಡ್ ಇರುತ್ತೆ ಅಂತ ಅನ್ನಿಸ್ತಾ ಇತ್ತು. ಸೊ ಹಂಗಾಗಿ ನೋಡಬೇಕು ಹೆಂಗೆ ಏನು ಎತ್ತ ಅಂತ. ಸಖತ್ ಬಿಸಿಲು ಇದ್ದರೆ ಪಾಪುನೂ ಎತ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಆ್ಯಂಡ್ ಅವಳಿಗೂ ಇರಿಟೇಷನ್ ಆಗಬಾರ್ದು ಅಲ್ವಾ, ಸೊ ಹಾಗಾಗಿ. ಆ್ಯಂಡ್ ಇವಾಗ ನೋಡಿ ಮುರುಡೇಶ್ವರ ರೀಚ್ ಆದ್ವಿ ನಾವು. ಸೊ ಇಲ್ಲಿ ಇವಾಗ ಏನಂದರೆ ಮುರುಡೇಶ್ವರದಲ್ಲಿ ನಿಮಗೆ ಸ್ಕೂಬಾ ಡೈವ್ ಇದೆ, ಆಮೇಲೆ ವಾಕಿಂಗ್ ಬ್ರಿಡ್ಜ್ ಅಂದರೆ ಫ್ಲೋಟಿಂಗ್ ಬ್ರಿಡ್ಜ್ ಎಲ್ಲ ಇದೆ. ಸೊ ಈ ಥರ ಎಲ್ಲ ಹೊಸದು ಹೊಸದೆಲ್ಲ ಇದೆ. ನೀವು ಬೇಕಂದರೆ ಅದೆಲ್ಲನೂ ಇಂಟ್ರೆಸ್ಟ್ ಇದ್ದರೆ ಅದು ಕೂಡ ನೋಡ್ಬೋದು, ಟ್ರೈ ಮಾಡ್ಬೋದು. ಸ್ಕೂಬಾ ಡೈವ್ ಎಲ್ಲ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಎಲ್ಲ. ಆ್ಯಂಡ್ ಇಲ್ಲಿ ಇವಾಗ ಮುರುಡೇಶ್ವರದಲ್ಲಿ ಹೋಗ್ತಾ ಇದ್ದೀವಿ. ಬಟ್ ತುಂಬಾ ಜನ, ಏನು ಹೇಳ್ತೀರಾ, ವೀಕೆಂಡು ಅಲ್ವಾ, ಆ್ಯಂಡ್ ಎಷ್ಟೊಂದು ಜನ ಇದ್ದರು ಗೊತ್ತಾ, ಎಲ್ಲ ಕಡೆನೂ ಇದ್ದರು, ಒಂದು ಕಡೆ ಅಂತ ಅಲ್ಲ, ಫುಲ್ ಮುರುಡೇಶ್ವರದ ಅಲ್ಲಿ ಎಲ್ಲ ಕಡೆ ದೇವಸ್ಥಾನದಲ್ಲೂ ತುಂಬ ಜನ ಇದ್ದರು. ಸೊ ನಾವು ದರ್ಶನ ಎಲ್ಲ ಮಾಡಿಕೊಂಡು ಹೆಂಗೋ ಸೊ ಇವಾಗ ವಾಪಸ್ ಹೊರಟ್ವಿ. ಸಖತ್ ಬಿಸಿಲು ನೋಡಿ, ತುಂಬಾ ಬಿಸಿಲಿಗೆ ಓಡಾಡೋದಕ್ಕೆ ಆಗೋದಿಲ್ಲ, ತುಂಬಾ ಬಿಸಿ ಬಿಸಿ ಗಾಳಿ ಕೂಡ ಬರ್ತಾ ಇತ್ತು ಒಂಥರ. ನಾವು ರೀಚ್ ಆಗಿದ್ದು ಹಂಗೆ ಒಂದು 11-12 ಹಂಗೆ ರೀಚ್ ಆಗಿದ್ವಿ. ಸೊ ಆವಾಗ ಹೆಂಗೆ ಬಿಸಿಲಿರುತ್ತೆ ಗೊತ್ತಿರುತ್ತೆ ನಿಮಗೆ, ಎಷ್ಟೊಂದು ಮಧ್ಯಾಹ್ನ ಸಖತ್ ಬಿಸಿಲಿರುತ್ತೆ. ಸೊ ಮುರುಡೇಶ್ವರ ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ವಾಪಸ್ ಇವಾಗ ನಮ್ಮ ಮನೆ ಕಡೆ ಅಂದರೆ ಮ್ಯಾಂಗ್ಳೂರ್ ಕಡೆ ಬಂದ್ವಿ. ಸೊ ಇವಾಗ ನಾವು ಹೋಗ್ತಾ ಇರೋದು ಬಂದು ಕಾರಿಂಜಕ್ಕೆ. ಸೊ ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಇಲ್ಲೆಲ್ಲ ಹೋಗಿಲ್ಲ ಅಂತಂದ್ಬಿಟ್ಟು ಅವರನ್ನು ಕರ್ಕೊಂಡು ಹೋಗೋಣ ಅಂತ ಸೊ ಪ್ಲ್ಯಾನ್ ಮಾಡಿದರು. ಸೊ ಹಂಗಾಗಿ ಇಲ್ಲಿ ಬಂದ್ವಿ. ಇಲ್ಲೂ ಅಷ್ಟೇ ಏನಂತೀರಾ, ತುಂಬಾ ಸ್ಟೆಪ್ಸ್ ಹತ್ತೋದಕ್ಕಿರತ್ತೆ, ತುಂಬಾ ಸುಸ್ತಾಗತ್ತೆ ಕೂಡ. ಬಟ್ ಏನೋ ಒಂದು ಪಾಪುನು ಕೂಡ ಒಂದ್ಸರಿ ಕರ್ಕೊಂಡು ಬಂದಿರೋದು ಒಂಥರ ಮೆಮೊರಿಗಿರತ್ತೆ, ಈ ಥರ ಹೆಗಲ ಮೇಲೆಲ್ಲ ಎತ್ಕೊಂಡು ಹೋಗಿರೋದು ಅಂತ ಜಸ್ಟ್ ಆ ಥರ ಒಂದು ಹೋಗಿದ್ವಿ. ಸೊ ಇಲ್ಲಿ ಮೇಲೆಗಡೆ ನೋಡ್ಬೋದು ನೀವು, ಸನ್ಸೆಟ್ ವ್ಯೂ ತುಂಬಾನೇ ಚೆನ್ನಾಗಿದೆ. ಸೊ ಇಲ್ಲಿ ಕೆಳಗಡೆ ದೇವಸ್ಥಾನ ಕೂಡ ಇದೆ, ಸೊ ಕಾರಿಂಜೇಶ್ವರ ದೇವಸ್ಥಾನ ಅಂತ. ಸೊ ಯಾರಿಗೆಲ್ಲ ಗೊತ್ತಿದೆ, ಯಾರೆಲ್ಲ ಹೋಗಿದ್ದೀರಾ ಇಲ್ಲಿಗೆ, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಯಾರಾದರೂ ಇನ್ನೂ ಬಂದಿಲ್ಲ ಅಂತಂದರೆ ಒಂದ್ಸಾರಿ ಇಲ್ಲಿ ಬನ್ನಿ, ಚೆನ್ನಾಗಿದೆ. ಸಂಜೆ ಟೈಮಲ್ಲೆಲ್ಲ ಬನ್ನಿ ಆದಷ್ಟು. ಸೊ ನಿಮಗೆ ಅದು ಸ್ಟೆಪ್ಸ್ ಹತ್ತೋವಾಗ ಅಷ್ಟೊಂದು ಸುಸ್ತಂತ ಅನ್ಸೋದಿಲ್ಲ. ಆ್ಯಂಡ್ ವ್ಯೂ ಕೂಡ ಚೆನ್ನಾಗಿರುತ್ತೆ ನೋಡಿ, ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ತುಂಬಾ ಒಂಥರ ಯಾರು ಜಾಸ್ತಿ ಜನ ಎಲ್ಲ ಇರೋದಿಲ್ಲ ಇಲ್ಲಿ, ಆರಾಮ್ಸೆ ಇದ್ಬಿಟ್ಟು ಬರ್ಬೋದು. ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ. ದೇವಸ್ಥಾನ ಕೂಡ ಇದೆ. ಸೊ ಬನ್ನಿ ಒಂದ್ಸರಿ, ಓಕೆನಾ? ತುಂಬ ತುಂಬಾ ಚೆನ್ನಾಗಿದೆ. ಸೊ ಚೆನ್ನಾಗಿತ್ತು. ಆ್ಯಂಡ್ ಸೊ ಈ ವ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.